Modi ಮೇಲೆ ಜಗತ್ತಿನ ಕಣ್ಣು. Russia ದಲ್ಲಿ ಪುಟಿನ್ ಮೋದಿ ಬಿಗ್ ಮೀಟ್. China ಕ್ಕೆ ಉರಿ, ಅಮೆರಿಕ ಕೊತ ಕೊತ, Europe ಮೌನ. ಜಾಗತಿಕ ರಾಜಕೀಯದಲ್ಲಿ ಭಯಂಕರ ಲೆಕ್ಕಾಚಾರ. ಸ್ನೇಹಿತರೆ, ಪ್ರತಿ ಕ್ಷಣಕ್ಕೂ ಬದಲಾಗೋ ಜಾಗತಿಕ ರಾಜಕೀಯದಲ್ಲಿ ಈಗ ಮತ್ತೊಂದು ದೊಡ್ಡ ಅಲೆ ಏಳೋ ಬೆಳವಣಿಗೆಯಾಗಿದೆ. ಭರ್ತಿ 5 ವರ್ಷಗಳ ಬಳಿಕ, ಎಷ್ಟು 5 ವರ್ಷಗಳ ಬಳಿಕ ಭಾರತದ ಪ್ರಧಾನಮಂತ್ರಿ Narendra Modi Russia ಗೆ ಭೇಟಿ ಕೊಟ್ಟಿದ್ದಾರೆ. Ukraine ಯುದ್ಧ ಶುರುವಾದ ಮೇಲೆ ಹೋಗಿರಲಿಲ್ಲ, ಈಗ ಭೇಟಿ ಕೊಡ್ತಿದ್ದಾರೆ. ಇದು ಸಂಚಲನಕ್ಕೆ ಕಾರಣ ಆಗಿದೆ. ಇದೊಂದು ಭೇಟಿ ಅಮೆರಿಕ ಹೊಟ್ಟೆಗೆ ಬೆಂಕಿ ಹಾಕಿದೆ, ಯುರೋಪಿಯನ್ನರನ್ನ ಅಸಹಾಯಕತೆಗೆ ದೂಡಿದೆ. ಖುದ್ದು Russia ಮೋದಿ ಬಂದರೆ ಅವರಿಗೆ ಹೊಟ್ಟೆಗಿಚ್ಚು, ಜಲಸಿ ಅಂತ ಕಿಚಾಯಿಸೋ ಮಟ್ಟಿಗೆ ಇದು ತೀವ್ರ ಸ್ವರೂಪ ಪಡಿತಾ ಇದೆ. ಇದೆಲ್ಲವನ್ನ China ಕೂಡ ಗಮನಿಸ್ತಾ ಇದ್ದು, ಭಾರತ ಮತ್ತು Russia ಭೇಟಿ ಜಾಗತಿಕವಾಗಿ ವಿಶ್ವ ರಾಜಕೀಯದಲ್ಲೂ ಕೂಡ ಕೋಲಾಹಲಕ್ಕೆ ಕಾರಣ ಆಗಿದೆ, ಟಾಕಿಂಗ್ ಪಾಯಿಂಟ್ ಆಗಿದೆ. ಹಾಗಿದ್ರೆ ಭಾರತದ ಪ್ರಧಾನಿ Russia ಗೆ ಹೋಗಿರೋದು ಯಾಕೆ? ಈ ಭೇಟಿಯ ಹಿಂದಿರೋ ರಣತಂತ್ರ ಏನು? ಭಾರತದ ಪ್ರಧಾನಿಯ ಈ Russia ಭೇಟಿ ಭಾರತದ ವಿದೇಶಾಂಗ ನೀತಿ ಮೇಲೆ ಯಾವ ರೀತಿ ಪರಿಣಾಮ ಬೀರಬಹುದು? ಜೊತೆಗೆ ಈ ಒಂದು ಭೇಟಿಯ ಮೂಲಕ ಭಾರತ ಜಗತ್ತಿಗೆ ಕೊಡ್ತಾ ಇರೋ ಸಂದೇಶ ಏನು ಅನ್ನೋ ಬಗ್ಗೆ ಕ್ವಿಕ್ ಆಗಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. 5 ವರ್ಷಗಳ ನಂತರ Russia ಗೆ ಮೋದಿ, ಸಂಪ್ರದಾಯದಲ್ಲಿ ಮಹತ್ವದ ಬದಲಾವಣೆ. ಸ್ನೇಹಿತರೆ, ಜುಲೈ 8 ಮತ್ತು 9ನೇ ತಾರೀಕು ಪ್ರಧಾನಿ Narendra Modi Russia ಪ್ರವಾಸ ಕೈಗೊಂಡಿದ್ದಾರೆ. ಇದು Narendra Modi ಅವರು ಮೂರನೇ ಬಾರಿಗೆ ಪ್ರಧಾನಿಯಾದ ಮೇಲೆ ಹೋಗ್ತಿರೋ ಎರಡನೇ ವಿದೇಶಿ ಪ್ರವಾಸ. ಈ ಮುಂಚೆ ಇಟಲಿಗೆ ಹೋಗಿ G7 ಶೃಂಗಸಭೆಯಲ್ಲಿ ಅತಿಥಿ ದೇಶವಾಗಿ ಪಾಲ್ಗೊಂಡ್ರು. ಈಗ Russia ನೆಲಕ್ಕೆ ಕಾಲಿಟ್ಟಿದ್ದಾರೆ. ಈ ಮೂಲಕ ಭಾರತದ, ಅದರಲ್ಲೂ ಪ್ರಧಾನಿ Narendra Modi ಅವರ ವಿದೇಶಾಂಗ ನೀತಿಯ ಸಂಪ್ರದಾಯದಲ್ಲಿ ದೊಡ್ಡ ಬದಲಾವಣೆಯಾಗಿದೆ. ಯಾಕಂದ್ರೆ 2014 ಮತ್ತು 19ರಲ್ಲಿ ಮೊದಲು ನೆರೆಹೊರೆ ಅನ್ನೋ ನೀತಿ ಅಡಿಯಲ್ಲಿ ಮೋದಿ ಅಕ್ಕಪಕ್ಕದ ರಾಷ್ಟ್ರಗಳಿಗೆ ಭೇಟಿ ಕೊಡ್ತಾ ಇದ್ರು. 2014ರಲ್ಲಿ ಭೂತಾನ್ಗೆ ಹೋಗಿದ್ರು. ಎರಡನೇ ಅವಧಿಯಲ್ಲಿ ಮಾಲ್ಡೀವ್ಸ್ ಮತ್ತು ಶ್ರೀಲಂಕಾ ಪ್ರವಾಸ ಮಾಡಿದ್ರು. ಆದರೆ ಈಗ ಮೂರನೇ ಅವಧಿಯಲ್ಲಿ ಸಂಪ್ರದಾಯವನ್ನ ಬದಲಾಯಿಸಿದ್ದಾರೆ. ಮೊದಲು ಇಟಲಿಗೆ ಭೇಟಿ ಕೊಟ್ಟು ಈಗ Russia ದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಇಲ್ಲಿ ಸಾಕಷ್ಟು ಕಾರ್ಯಕ್ರಮಗಳಲ್ಲೂ ಕೂಡ ಪಾಲ್ಗೊಳ್ತಾ ಇದ್ದಾರೆ. ಮೊದಲ ದಿನ ಅಂದರೆ ಜುಲೈ 8ನೇ ತಾರೀಕು Modi Putin ಜೊತೆಗೆ ಡಿನ್ನರ್, ಗ್ಲೋಬಲ್ ಸೆಕ್ಯೂರಿಟಿ ಮೀಟಿಂಗ್ ಹಾಗೆ ಭಾರತ ಮತ್ತು Russia ಸಂಬಂಧಗಳ ಬಗ್ಗೆ ಚರ್ಚೆ ಮಾಡ್ತಾರೆ. ಇದೇ ವೇಳೆ ತೈಲ ವ್ಯಾಪಾರ, ಎರಡು ದೇಶಗಳ ಡಿಜಿಟಲ್ ಪೇಮೆಂಟ್ಸ್ ಕುರಿತು ಡಿಸ್ಕಷನ್ ನಡೆಸ್ತಾರೆ. ಎರಡನೇ ದಿನ Russia ದಲ್ಲಿರೋ ಅನಾಮಿಕ ಸೈನಿಕರ ಸಮಾಧಿಗೆ PM Modi ಭೇಟಿ ನೀಡ್ತಾರೆ. ಅಂದಹಾಗೆ ಚಿತ್ರದಲ್ಲಿ ನೋಡ್ತಾ ಇರೋ ಈ ಸಮಾಧಿ ಯಾರ್ದು ಅನ್ನೋ ಬಗ್ಗೆ ಸರಿಯಾದ ಮಾಹಿತಿನೇ ಇಲ್ಲ. ಆದರೆ ಕ್ರೆಮ್ಲಿನ್ ವಾಲ್ನಲ್ಲಿರೋ ಈ ಸಮಾಧಿ ಮೇಲೆ Russia ಗೆ ಅಪಾರ ಗೌರವ ಇದೆ. Russia ಹೇಳೋ ಪ್ರಕಾರ ಮೊದಲು ಮತ್ತು ಎರಡನೇ ವರ್ಲ್ಡ್ ವಾರ್ ಆದಮೇಲೆ ಲಕ್ಷಾಂತರ ರಷ್ಯನ್ ಸೈನಿಕರು ಕಾಣೆಯಾದ್ರಂತೆ, ಅವರ ಸುಳಿವಿಲ್ಲ. ಹಾಗಾಗಿ ಅಂಥವರ ನೆನಪಿಗಾಗಿ ಈ ಅಜ್ಞಾತ ಸಮಾಧಿಗೆ ನಮನ ಸಲ್ಲಿಸಲಾಗುತ್ತೆ.
ಆ ಜಾಗಕ್ಕೂ ಕೂಡ PM Narendra Modi ಭೇಟಿ ಕೊಡ್ತಾ ಇದ್ದಾರೆ. ಅದಾದ್ಮೇಲೆ ಜುಲೈ 9ನೇ ತಾರೀಕು ಅನಿವಾಸಿ ಭಾರತೀಯರೊಂದಿಗೆ ಸಂವಾದ ಕೂಡ ಇಟ್ಕೊಂಡಿದ್ದಾರೆ. ಮಹತ್ವ ಯಾಕೆ? ಈಗ ಮೇನ್ ವಿಚಾರಕ್ಕೆ ಬರೋಣ. ನೀವಿಲ್ಲಿ ಕೇಳ್ಬೋದು, ಒಂದು ದೇಶದ ಪ್ರಧಾನಿ ಮತ್ತೊಂದು ದೇಶಕ್ಕೆ ಹೋಗೋದು ಹೊಸದ, ಹಾಗಂತ Russia ಗೆ ಹೋಗೋದು ಕೂಡ ಹೊಸದ, ಏನ್ ವಿಶೇಷ ಅಂತ ಕೇಳ್ಬೋದು. ಅಫ್ಕೋರ್ಸ್ ನಾರ್ಮಲ್ ಆಗಿ ಮೋದಿ Russia ಗೆ ಹೋಗಿದ್ರೆ ಇಷ್ಟು ಮಹತ್ವ ಇರ್ತಾ ಇರಲಿಲ್ಲ. ಆದರೆ ಇದು ಬೇರೆಲ್ಲ ಭೇಟಿಗಳಿಗಿಂತ ಡಿಫ್ರೆಂಟ್ ಮತ್ತು ಕ್ರೂಷಿಯಲ್ ಹಾಗೂ ಇಂಪಾರ್ಟೆಂಟ್ ಭೇಟಿ. ಯಾಕಂದ್ರೆ ಸದ್ಯಕ್ಕೀಗ Russia ಪರಿಸ್ಥಿತಿ ಹೇಗಿದೆ, ಇಡೀ ಜಗತ್ತು Russia ವನ್ನ ದೂರ ಇಡೋಕೆ ಪ್ರಯತ್ನ ಪಡ್ತಾ ಇದೆ. ಪಶ್ಚಿಮ ದೇಶಗಳಿಗಂತೂ Russia ನೆರಳು ಕಂಡ್ರೂ ಆಗ್ತಾ ಇಲ್ಲ. ಈ ಚಿಕ್ಕ ವಯಸ್ಸಲ್ಲಿ ಮಕ್ಕಳು ಅವನನ್ನು ಮಾತನಾಡಿಸಿದ್ರೆ ನನ್ನನ್ನು ಮಾತಾಡಬೇಡ, ನೀ ಅವನ ಫ್ರೆಂಡ ನನ್ನ ಫ್ರೆಂಡ ಅಂತೆಲ್ಲ ಕೇಳ್ತಾರಲ್ಲ, ಆ ರೀತಿ Russia ದೊಂದಿಗೆ ಮಾತನಾಡಿಸೋರನ್ನ ಕಂಡ್ರೂ ಕೂಡ ಅಮೆರಿಕ ಮತ್ತು ಮಿತ್ರರಿಗೆ ಇನ್ಸೆಕ್ಯೂರಿಟಿ ಕಾಡತ್ತೆ, ಗುರ್ರಂತಾರೆ, ನಿರ್ಬಂಧ ಹೇರೋದು, ನಿರ್ಬಂಧದ ಬೆದರಿಕೆ ಹಾಕೋದೆಲ್ಲ ಮಾಡ್ತಾ ಇದ್ದಾರೆ. ಇದೇ ಕಾರಣದಿಂದ ತಟಸ್ಥ ಅಂತ ಕರೆಯೋ ಬೇಕಾದಷ್ಟು ರಾಷ್ಟ್ರಗಳು ಕೂಡ ಮಾಡೋರ್ ಪಾಪ ಆಡೋರ್ ಬಾಯಿ ಅಂತ ಅನ್ಕೊಂಡು ಸುಮ್ಮನೆ ಕೂತಿವೆ. ಆದರೆ ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿ, ಬಲಾಢ್ಯ ರಾಷ್ಟ್ರವಾಗಿ, ಇಂಪಾರ್ಟೆಂಟ್ ಸ್ಥಾನದಲ್ಲಿರೋ ಭಾರತ ಈ ವಿಚಾರದಲ್ಲಿ ಸುಮ್ಮನೆ ಕೂರಕ್ಕಾಗಲ್ಲ. ಭಾರತ ತುಟಿ ಎರಡು ಮಾಡಿ ಮಾತನಾಡಲೇಬೇಕು. ಇನ್ಫ್ಯಾಕ್ಟ್ ಇದೇ ಕಾರಣಕ್ಕೆ ಹೇಗಾದರೂ ಮಾಡಿ ಭಾರತವನ್ನು ಎಳ್ಕೋಬೇಕು ಅಂತ ಅಮೆರಿಕ ಮತ್ತವರ ಫ್ರೆಂಡ್ಸ್ ಒಂದು ಕಡೆ ಪ್ರಯತ್ನ ಪಡ್ತಾ ಇದ್ದಾರೆ, ಇನ್ನೊಂದು ಕಡೆ Russia ಪ್ರಯತ್ನ ಪಡ್ತಾ ಇದೆ. ಹಾಗೆ ನೋಡಿದ್ರೆ ಆರಂಭದಲ್ಲಿ ಮಿಸ್ಟರ್ ಪುಟಿನ್ ಇದು ಯುದ್ಧದ ಕಾಲ ಅಲ್ಲ ಅಂತ ಪುಟಿನ್ ಮುಂದೆ ಮೋದಿ ಅವರು ಹೇಳಿದಕ್ಕೆ ಅಮೆರಿಕ ಮತ್ತು ಫ್ರೆಂಡ್ಸ್ ಮುಖದಲ್ಲಿ ಖುಷಿ ಕಂಡಿತ್ತು, ಅರಳಿತ್ತು ಮುಖ. ಆದರೆ ಭಾರತ ಚಾಣಾಕ್ಷತನದಿಂದ ವಿದೇಶಾಂಗ ನೀತಿಯನ್ನ ಬ್ಯಾಲೆನ್ಸ್ ಮಾಡ್ತಾ Russia ದಿಂದ ತೈಲವನ್ನ ತಗೊಂಡು ಪುಟಿನ್ ಜೇಬಿಗೊಂದಷ್ಟು ಕಾಸು ಹಾಕ್ತು. ಇದು ಪುಟಿನ್ಗೂ ಖುಷಿ ಕೊಡ್ತು. Russia ದ ಆರ್ಥಿಕ ಸಂಕಷ್ಟಕ್ಕೆ ಒಂದಷ್ಟು ಮುಲಾಮ್ ಹಚ್ಚದಂಗಾಯ್ತು. ಈ ರೀತಿ ಎರಡೂ ಕಡೆ ಭಾರತ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇತ್ತು. ಆದರೆ ಈಗ ತಟಸ್ಥ ಅಂತ ಹೇಳ್ಕೊಂಡೇ ಭಾರತ ದೊಡ್ಡ ನಿರ್ಧಾರ ತಗೊಂಡಿದೆ. Ukraine ಸಂಘರ್ಷ ಶುರುವಾದ ಮೇಲೆ ಭಾರತದ ಪ್ರಧಾನಮಂತ್ರಿ ಮೊದಲ ಸಲ Russia ಗೆ ಭೇಟಿ ಕೊಟ್ಟಿದ್ದಾರೆ. ಇದು ಎಲ್ಲೋ ಒಂದು ಕಡೆ ಭಾರತದ ವಿದೇಶಾಂಗ ನೀತಿಯಲ್ಲಿ ಅತಿದೊಡ್ಡ ಘಟ್ಟ ಅಂತ ಚರ್ಚೆ ಮಾಡಲಾಗ್ತಿದೆ. ಇಲ್ಲಿವರೆಗೂ Russia ಗೆ ಭೇಟಿ ಕೊಟ್ಟಿರೋದು ಕೇವಲ Russia ದ ಮಿತ್ರರು ಮಾತ್ರ. Ukraine ಜೊತೆ ಅವರು ಯುದ್ಧ ಶುರು ಮಾಡಿದ್ಮೇಲೆ China ದ ಜಿನ್ಪಿಂಗ್, ಕೊರಿಯಾದ ಕಿಮ್ಮಣ್ಣ, ಬೆಲರೂಸ್ ಅಂದ್ರೆ ಯಾವುದು Russia ದ ಹಿತ್ತಲ್ ಥರ ಅಲ್ಲಿರುವಂಥ ಲುಕಶಂಕೋ ಅವರ ಚಡ್ಡಿ ದೋಸ್ತು ಪುಟಿನ್ದು, ಆ ಲುಕಶಂಕೋ ಹೋಗಿದ್ದಾರೆ ಬೆಲರೂಸ್ದು. ಪಾಕಿಸ್ತಾನದ ಇಮ್ರಾನ್ ಖಾನ್, ಇರಾನ್ನ ಇಬ್ರಾಹಿಂ ರೈಸಿ ಬಿಟ್ಟರೆ ಇನ್ಯಾವ ದೊಡ್ಡ ನಾಯಕರು Russia ಗೆ ಹೋಗಿಲ್ಲ. ಮುಂಚೆ ನೆಫ್ತಾಲಿ ಬೆನೆಟ್ ಇಸ್ರೇಲ್ PM ಆಗಿದ್ದಾಗ ಹೋಗಿದ್ರು, ಬಟ್ ಅದು ಸಂಧಾನಕ್ಕೆ. ಆದರೆ ಈಗ ಅಮೆರಿಕದ ಮಿತ್ರ ಅಥವಾ ಪಾರ್ಟ್ನರ್ ಅಂತ ಕರೆಸಿಕೊಳ್ಳೋ ಭಾರತ Russia ಜೊತೆಗೆ ದ್ವಿಪಕ್ಷೀಯ ಮಾತುಕತೆಯ ಕಾರಣ ಕೊಟ್ಟು ಪ್ರಯಾಣ ಮಾಡಿರೋದು ತೀವ್ರ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಭಾರತದ ತಂತ್ರ ಏನು? ಈ ಪ್ರಶ್ನೆ ಕೂಡ ಮೂಡುತ್ತೆ. ಯಾಕಂದ್ರೆ ಹಿಂದೊಮ್ಮೆ Russia ತೈಲ ಖರೀದಿ ಮಾಡಿದಕ್ಕೆ ಖುದ್ದು Ukraine ಇದು ತೈಲ ಅಲ್ಲ, ಯುಕ್ರೇನಿಗರ ರಕ್ತ ಅಂತ ಭಾರತವನ್ನ ಟೀಕಿಸಿದ್ರು. ಈಗ ಈ ಭೇಟಿಯನ್ನ ಕೂಡ ಅವರು ಟೀಕಿಸೋ ಸಾಧ್ಯತೆ ಹೆಚ್ಚಿದೆ. ಸೊ ಅಷ್ಟೆಲ್ಲ ಒತ್ತಡ, ಆರೋಪಗಳ ನಡುವೆ ಭಾರತಕ್ಕೆ ಈ ಟ್ರಿಪ್ನಿಂದ ಲಾಭ ಇದೆಯಾ ಅಂತ ಕೇಳಿದ್ರೆ ಅದಕ್ಕೊಂದಷ್ಟು ಆರ್ಥಿಕ ಹಾಗೂ ಭಾರತದ ಸ್ವಹಿತಾಸಕ್ತಿ ಹಾಗೂ ಒಂದಷ್ಟು ಭೌಗೋಳಿಕ ರಾಜಕೀಯದ ಕಾರಣಗಳನ್ನ ಕೊಡಬಹುದು. ಮೊದಲಿಗೆ ಈ ಭೇಟಿ ಭಾರತ ಮತ್ತು Russia ನಡುವಿನ ಸಂಬಂಧ ವೃದ್ಧಿ ಆಗ್ತಿರೋದರ ಸಂಕೇತ ಅಂತಾನೆ ಪರಿಗಣಿಸಲಾಗುತ್ತೆ. ನಿಮ್ಗೆ ಗೊತ್ತಿರೋ ಹಾಗೆ Russia ಭಾರತದ ಅತ್ಯಂತ ಹಳೆಯ ಮಿತ್ರ. ಸಾಕಷ್ಟು ಕಷ್ಟದ ಸಂದರ್ಭದಲ್ಲಿ Russia ಹೆಲ್ಪ್ ಮಾಡಿದೆ.
ಪಾಕಿಸ್ತಾನದೊಂದಿಗೆ ಅಮೆರಿಕ ನಿಂತಿದ್ದಾಗ ಯುದ್ಧಗಳಿಗೆ ಆಯುಧ ಕೊಡೋದ್ರಿಂದ ಹಿಡಿದು ವಿಶ್ವಸಂಸ್ಥೆಯಲ್ಲಿ ವೀಟೋ ಚಲಾಯಿಸೋ ತನಕ ಭಾರತಕ್ಕೆ ಸಹಾಯ ಮಾಡಿದೆ. ಹೀಗಾಗಿ Russia ವನ್ನ ಭಾರತ ಈಸಿಯಾಗಿ ಬಿಟ್ಕೊಡಲ್ಲ. ಇದರ ಜೊತೆಗೆ ಭಾರತ ಹಾಗೂ Russia ನಡುವೆ ಇವತ್ತಿಗೂ ಸಾಕಷ್ಟು ಕ್ಷೇತ್ರಗಳಲ್ಲಿ ಸಹಭಾಗಿತ್ವ ಇದೆ. ಭಾರತದ ಅತಿದೊಡ್ಡ ರಕ್ಷಣಾ ಪೂರೈಕೆದಾರ ರಾಷ್ಟ್ರವಾಗಿ ಇನ್ನೂ Russia ಇದೆ. 36% ಆಯುಧ ನಮಗೆ ಅಲ್ಲಿಂದ ಬರ್ತಾ ಇದೆ. ಮಿಗ್ ಸೀರೀಸ್ನ ವಿಮಾನಗಳಿಂದ ಹಿಡಿದು ಸುಖೋಯ್ T-90 tank ತನಕ ಸಾಕಷ್ಟು ಬಲಿಷ್ಠ ಆಯುಧಗಳನ್ನು ನಾವು Russia ದಿಂದ ಖರೀದಿ ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ. ಈಗ ಸ್ವಲ್ಪ ಕಮ್ಮಿ ಆಗಿರ್ಬೋದು ಡಿಪೆಂಡೆನ್ಸಿ, ಆದರೆ ಸ್ಟಿಲ್ ನಾವು ಅವರಿಂದ ಹೆಚ್ಚಿನ ರಕ್ಷಣಾ ಉಪಕರಣಗಳನ್ನು ಆಮದು ಮಾಡ್ಕೊಳ್ತಿದ್ದೀವಿ ಹಾಗೂ ಅವರಿಂದ ಆಲ್ರೆಡಿ ತಗೊಂಡಿರೋ ಅಪಾರ ಪ್ರಮಾಣದ ರಕ್ಷಣಾ ಉಪಕರಣಗಳಿಗೆ ಸರ್ವಿಸ್ ಮತ್ತು ಮೇಂಟೆನೆನ್ಸ್ ಸಪೋರ್ಟ್ ಕೂಡ ಅವರಿಂದ ಬೇಕೇ ಬೇಕಾಗತ್ತೆ ನಮಗೆ. ಜೊತೆಗೆ ಈಗ ಆಲ್ರೆಡಿ Russia ಮತ್ತು ಭಾರತ ಜಂಟಿಯಾಗಿ ಬ್ರಹ್ಮೋಸ್ನಂತಹ ಭಯಾನಕ ಸೂಪರ್ಸಾನಿಕ್ ಕ್ಷಿಪಣಿಗಳನ್ನು ಕೂಡ ರೆಡಿ ಮಾಡಿದ್ದಾವೆ. ಜಗತ್ತಿನ ಅತಿ ಬಲಿಷ್ಠ ಏರ್ ಡಿಫೆನ್ಸ್ ಸಿಸ್ಟಮ್, ಅಮೆರಿಕದ ಥಾಡ್ ಮುಂದೆನೂ ಮೇಲುಗೈ ಸಾಧಿಸೋ S-400 ಅನ್ನ Russia ಭಾರತ ಕೊಟ್ಟಿದೆ. ಅದನ್ನು China ಗೂ ಕೊಟ್ಟಿದ್ದಾರೆ, ಅದು ಬೇರೆ ವಿಚಾರ, ಬಟ್ ನಮಗೂ ಕೂಡ ಕೊಟ್ಟಿದ್ದಾರೆ, ನಾವು ಕೂಡ ತಗೊಂಡಿದ್ದೀವಿ. ಹೀಗೆ ಭಾರತ ಹಾಗೂ Russia ನಡುವೆ ಒಂದು ದೊಡ್ಡ ಬಾಂಧವ್ಯದ ಕೊಂಡಿ ಇದೆ. ಸೊ ಎಲ್ಲೋ Ukraine ನ ಘಟನೆಯಿಂದ ಅದು ಯುದ್ಧವೇ ಆಗಿದ್ರೂ ಕೂಡ ಭಾರತ ಇಲ್ಲಿ Russia ವನ್ನ ಬಿಡೋಕೆ ತಯಾರಿಲ್ಲ. ಒಂದ್ ಕಡೆ ಪಾಕಿಸ್ತಾನ ಇಟ್ಕೊಂಡು ಮತ್ತೊಂದ್ ಕಡೆ China ವನ್ನ ಎದುರಿಸಬೇಕಾದ್ರೆ ಸ್ಪೇರ್ ಪಾರ್ಟ್ಸ್ನಿಂದ ಹಿಡಿದು ಸರ್ವಿಸಿಂಗ್ ತನಕ ವೆಪನ್ಸ್ದು ಮತ್ತು ಡಿಫೆನ್ಸ್ ಎಕ್ವಿಪ್ಮೆಂಟ್ದು, ಜೊತೆಗೆ ತೈಲದಿಂದ ಹಿಡಿದು ವಿಶ್ವಸಂಸ್ಥೆಯಲ್ಲಿ ಭಾರತದ ವಿಚಾರ ಬಂದಾಗ ಭಾರತದ ಪರವಾಗಿ ವೋಟ್ ಮಾಡೋ ತನಕ Russia ಭಾರತಕ್ಕೆ ಇಂಪಾರ್ಟೆಂಟ್ ಫ್ರೆಂಡ್ ಆಗೇ ಆಗತ್ತೆ. ಇನ್ನು ದೊಡ್ಡ ಟ್ವಿಸ್ಟ್ ಏನು ಗೊತ್ತಾ? ಅಮೆರಿಕದಲ್ಲಿ ಈ ಇಯರ್ ಎಂಡ್ನಲ್ಲಿ ಎಲೆಕ್ಷನ್ ಇದೆ. ಇತ್ತೀಚಿನ ಕೆಲವೊಂದಷ್ಟು ಡಿಬೇಟ್ನಲ್ಲಿ ಆದ ಡಿಸಾಸ್ಟರ್ಗಳಿಂದಾಗಿ ಬೈಡೆನ್ ಸೋತೇ ಬಿಡ್ತಾರೆ ಅನ್ನೋ ವಾತಾವರಣ ಇದೆ. ಅವರೇ ಕ್ಯಾಂಡಿಡೇಟ್ ಆದರೆ ಟ್ರಂಪ್ ಆರಾಮಾಗಿ ಗೆಲ್ತಾರೆ ಈ ಸಲ, ಬೈಡೆನ್ನೇ ಕ್ಯಾಂಡಿಡೇಟ್ ಆದರೆ ಅನ್ನೋ ವಾತಾವರಣ ಇದೆ. ಟ್ರಂಪ್ ಅಧಿಕಾರಕ್ಕೆ ಬಂದರೆ Russia Ukraine ಸಂಘರ್ಷಕ್ಕೆ ಅಂತ್ಯ ಹಾಡ್ತಾರೆ ಅನ್ನೋ ಗುಸುಗುಸು ಶುರುವಾಗಿದೆ. ಕ್ರೈಮಿಯಾ ಅನ್ನೋ ಒಂದು ಪ್ರದೇಶವನ್ನು 2014ರಲ್ಲಿ ವಶಪಡಿಸ್ಕೊಂಡಿದ್ರು ಪುಟಿನ್ Ukraine ನಿಂದ. ಈಗ ಆಗ್ತಿರೋ ಯುದ್ಧ ಬಿಟ್ಟು ನಾವು ಹೇಳ್ತಿರೋದು 2014ರಲ್ಲಿ ದಕ್ಷಿಣ Ukraine ನಲ್ಲಿ ಒಂದು ಕ್ರೈಮಿಯಾ ಅನ್ನೋ ಒಂದು ಪ್ರದೇಶ ಇದೆ. ಆ ಪ್ರದೇಶವನ್ನು 2014ರಲ್ಲಿ ಪುಟಿನ್ ವಶಪಡಿಸ್ಕೊಂಡಿದ್ರು. ರಷ್ಯನ್ ಭಾಷಿಕರೇ ಬಹುಸಂಖ್ಯಾತರಾಗಿರೋ ಜಾಗ ಅದು, ಅದನ್ನು ವಶಪಡಿಸ್ಕೊಂಡಿದ್ರು. ಅಲ್ಲಿನ ಪಾಪ್ಯುಲೇಷನ್ ಕೂಡ ಒಂಚೂರು Russia ಪರನೇ ಇದೆ. ಸೊ ಈಗ ಈ ಡೀಲ್ನ ಭಾಗ ಆಗಿ Russia ದೊಂದಿಗೆ ಟ್ರಂಪ್ ಓಕೆ ಕ್ರೈಮಿಯಾ ನಿಮ್ಮದು ಅಂತ ನಾವು ಒಪ್ಕೊಳ್ತೀವಿ, ಯುದ್ಧ ನಿಲ್ಲಿಸಿ ಅಂತ ಹೇಳಿ ಸಂಧಾನ ಫಾರ್ಮುಲಾವನ್ನು ಇಡಬಹುದು ಅಂತ ಅಮೆರಿಕನ್ ಮಾಧ್ಯಮಗಳು, ಪಾಶ್ಚಿಮಾತ್ಯ ಮಾಧ್ಯಮಗಳು ವರದಿ ಮಾಡ್ತಿವೆ. ಟ್ರಂಪ್ ಏನೇ ಅಗ್ರೆಸಿವ್ ಆಗಿ ಮಾತನಾಡಿದ್ರು ಕೂಡ ಪಕ್ಕಾ Business ಮ್ಯಾನ್, ಯುದ್ಧ ಮಾಡಿಕೊಂಡು ಸುಮ್ಮನೆ ರಕ್ತ ಸೋರಿಸ್ಕೊಳ್ಳೋದು ಅವರಿಗೆ ಇಷ್ಟ ಇಲ್ಲ. Pure business man Trump. ಅದೇ ಕಾರಣಕ್ಕೆ ಕಿಮ್ ಜಾಂಗ್ ಉನ್ ಜೊತೆಗೂ ಮೀಟಿಂಗನ್ನು ಮಾಡಿದರು. ಸೆಲ್ಫ್ ಇಂಟ್ರೆಸ್ಟ್ ನೋಡ್ತಾರೆ ಡೊನಾಲ್ಡ್ ಟ್ರಂಪ್. ಅವರು ಕೂಡ ಹೇಳಿದ್ದಾರೆ, ನಾನು ಅಧಿಕಾರಕ್ಕೆ ಬಂದರೆ ಯುದ್ಧಕ್ಕೆ ಅಂತ್ಯ ಹಾಡ್ತೀನಿ ನಾನು, ನಾನಿದ್ರೆ ಯುದ್ಧ ಆಗಲಿಕ್ಕೆ ಬಿಡಲ್ಲ ಅಂತ ಅವ್ರು ಹೇಳಿದ್ದಾರೆ. ಸೊ ಒಂದು ವೇಳೆ ಟ್ರಂಪ್ ಬಂದು ಏನಾದರೂ ಡೀಲ್ ಕುದುರೆ ಯುದ್ಧ ನಿಂತು ಹೋಯಿತು ಅಂತ ಹೇಳಿದ್ರೆ, ಆಗ Russia ಮೇಲಿನ ನಿರ್ಬಂಧ ಎಲ್ಲ ಓಪನ್ ಆಯಿತು ಅಂತ ಹೇಳಿದ್ರೆ, ಭಾರತ ಈ ಟೈಮ್ನಲ್ಲಿ ಅಮೆರಿಕನ್ ನಂಬ್ಕೊಂಡು Russia ದಿಂದ ಫ್ರೆಂಡ್ಶಿಪ್ ಕಟ್ ಮಾಡಿಕೊಂಡು ನಾವು ಬರಲ್ಲ, ನಿಮ್ಮ ಜೊತೆ ಸೇರಲ್ಲ ಅಂತ ದೂರ ಇದ್ದು, ಆಮೇಲೆ ಯುದ್ಧ ಮುಗಿದ ಮೇಲೆ Russia ದೊಂದಿಗೆ ಎಲ್ಲ ರಾಷ್ಟ್ರಗಳು ಸಂಬಂಧ ನಾರ್ಮಲ್ ಮಾಡಿಕೊಂಡ್ರೆ ಅತಿ ಹೆಚ್ಚು ಲಾಸ್ ಆಗೋದು ಭಾರತಕ್ಕೆ. ಹೀಗಾಗಿ ಆ ಒಂದು ಅರ್ಲಿ ಸಿಂಪ್ಟಮ್ಸನ್ನು ಕೂಡ ಭಾರತ ಗಮನಿಸಿ Russia ದೊಂದಿಗೆ ಕಳೆದ 4-5 ವರ್ಷಗಳಲ್ಲಿ ಸ್ವಲ್ಪ ಡಿಸ್ಟೆನ್ಸ್ ಕ್ರಿಯೇಟ್ ಆಗಿತ್ತಲ್ಲ, ಅದನ್ನು ಬೇಗನೆ ಸರಿ ಮಾಡಿಕೊಳ್ಳೋ ಪ್ರಯತ್ನಕ್ಕೆ ಮುಂದಾಗಿರೋ ಲಕ್ಷಣವೂ ಕೂಡ ಇದೆ. ಇನ್ನು ತೈಲದ ವಿಚಾರ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ ಈ ಪಾಯಿಂಟನ್ನು. ಇತ್ತೀಚೆಗೆ ಭಾರತದ ಅತಿದೊಡ್ಡ ತೈಲ ಪೂರೈಕೆದಾರ ರಾಷ್ಟ್ರವಾಗಿ Russia ಎಮರ್ಜ್ ಆಗ್ತಾ ಇದೆ. ಇದನ್ನು ಮುಂದುವರಿಸಿದ್ರೆ ಭಾರತಕ್ಕೆ ಲಾಭನೇ ಹೊರತು ನಷ್ಟ ಏನಿಲ್ಲ. ಯಾಕಂದರೆ ಭಾರತದಲ್ಲಿ ಭಾಳ ತೈಲ ಇಲ್ಲ, ನಾವು ತರಿಸ್ಬೇಕು ಹೊರಗಿಂದ. ಇದುವರೆಗೂ ಕೂಡ ಮಿಡಲ್ ಈಸ್ಟಿಂದ ನಾವು ತರಿಸ್ತಾ ಇದ್ವಿ ಅತಿ ಹೆಚ್ಚು. ಆದರೆ ಮಿಡಲ್ ಈಸ್ಟ್ ಯಾವಾಗಲೂ ಕೆಂಡ, ಅದು ಕೆಂಡ ಯಾವಾಗ ಭಗ್ಗಂತ ಬೆಂಕಿ ಹೊತ್ಕೊಂಡು ಪೆಟ್ರೋಲ್ ಕ್ಷೇತ್ರವನ್ನು ಸುಡುತ್ತೋ ಹೇಳೋಕ್ಕಾಗಲ್ಲ. ಹೀಗಾಗಿ Russia ದಂಥ ಮತ್ತೊಬ್ಬ ದೈತ್ಯ ತೈಲ ಎಕ್ಸ್ಪೋರ್ಟರನ್ನು ನಾವು ಫ್ರೆಂಡ್ ಆಗಿ ಉಳಿಸ್ಕೊಳ್ಳೇಬೇಕಾಗತ್ತೆ. ಅಷ್ಟು ಮಾತ್ರ ಅಲ್ಲ, ಈಗಾಗಲೇ ಭಾರತ ಹಾಗೂ Russia ನಡುವಿನ ವ್ಯಾಪಾರ ವೇಗ ಕೂಡ ಜೋರಾಗಿದೆ. ಯುದ್ಧಕ್ಕೂ ಮುಂಚೆ ಎರಡು ದೇಶಗಳು 2025ರ ಹೊತ್ತಿಗೆ $30 ಬಿಲಿಯನ್ ವ್ಯಾಪಾರದ ಗುರಿಯನ್ನು ಹಾಕೊಂಡಿದ್ರು. ಆದರೆ 2023ರಲ್ಲಿ ಅದು $65 ಬಿಲಿಯನ್ ತಲುಪಿಟ್ಟಿದೆ. ಅದರಲ್ಲೂ ಭಾರತವೇ Russia ಮೇಲೆ ಡಿಪೆಂಡ್ ಆಗಿದೆ. $65 ಬಿಲಿಯನ್ನಲ್ಲಿ $61 ಬಿಲಿಯನ್ ವಸ್ತುಗಳನ್ನು ನಾವು Russia ದಿಂದ ಖರೀದಿ ಮಾಡ್ತಾ ಇದ್ದೀವಿ. ಆಯುಧ, ತೈಲ, ರಸಗೊಬ್ಬರ, ಮಿನರಲ್ ರಿಸೋರ್ಸ್, ಅಮೂಲ್ಯ ಹರಳುಗಳು, ಮೆಟಲ್, ಹೀಗೆ ಸಾಕಷ್ಟು ಪದಾರ್ಥ ಬರುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ Russia ಅನ್ನೋ ರಾಷ್ಟ್ರ ಭಾರತದ China ಪಾಲಿಸಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅತಿ ದೊಡ್ಡ ಫ್ಯಾಕ್ಟರ್ ಅನ್ನೋದನ್ನು ನಾವು ಮರೆಯೋ ಹಾಗಿಲ್ಲ. ಏನಿದು China ನೀತಿ? ಸ್ನೇಹಿತರೆ, ಇವತ್ತು China ನಮ್ಮ ಶತ್ರು ದೇಶ ಅನ್ನೋದು ಎಷ್ಟು ಸತ್ಯವೋ, Russia ಚೀನಾಗಳು ಇತ್ತೀಚೆಗೆ ತುಂಬಾ ಹತ್ರ ಆಗ್ತಿವೆ, ಅದು ಭಾರತಕ್ಕೆ ಇನ್ನೂ ಡೇಂಜರಸ್ ಅನ್ನೋದು ಕೂಡ ಇಂಪಾರ್ಟೆಂಟ್. ಈ ವಿಚಾರ ಅಮೆರಿಕ ಭಾರತ ಇಬ್ಬರಿಗೂ ಡೇಂಜರಸ್ ಮತ್ತು ಕಳವಳಕಾರಿ. ಯಾಕಂದ್ರೆ ಮೊದಲೇ ನಮ್ಮ ಆಯುಧ ಭಂಡಾರದ ತುಂಬಾ ರಷ್ಯನ್ ಅಸ್ತ್ರಗಳಿವೆ. ಸೇಮ್ ಟೈಮ್ ನಮಗೆ ಕೊಟ್ಟ ಆಯುಧವನ್ನ ಚೀನಾಗೂ ಕೊಡ್ತಾ ಇದ್ದಾರೆ. ಹೀಗಿರುವಾಗ Russia ದಂಥ ಮಿಲಿಟರಿ ಮೂಲವನ್ನ ನಾವು ದೂರ ಮಾಡಿಕೊಂಡ್ರೆ, Russia ನೇರವಾಗಿ China ಪರ ವಾಲು ಬಿಟ್ರೆ ಅವ್ರಿಗೆ ಇನ್ನಷ್ಟು ಆಯುಧವನ್ನ ಕೊಡ್ಬೋದು, ಟೆಕ್ನಾಲಜಿಯನ್ನು ಕೂಡ ಚೀನಾಗೆ Russia ಕೊಡ್ಬೋದು. ಜೊತೆಗೆ ಕ್ರೂಷಿಯಲ್ ಟೈಮ್ನಲ್ಲಿ ನಿಮಗೆ ಹೇಗೂ ನಾವು ಬೇಡ ಅಲ್ಲ, ನೀವು ಇತ್ತೀಚೆಗೆ ಅಮೆರಿಕ ಫ್ರೆಂಡ್ ಆಗ್ಬಿಟ್ಟಿದ್ದೀರಲ್ಲ, ನಾವು ಯಾಕೆ ನಿಮಗೆ ಬೇಕು ಅಂತ ಹೇಳಿ ಆಲ್ರೆಡಿ ಭಾರತ Russia ದಿಂದ ಪರ್ಚೇಸ್ ಮಾಡಿ ತಂದು ಗುಡ್ಡೆ ಹಾಕೊಂಡಿರೋ ರಷ್ಯನ್ ಮೇಡ್ ಡಿಫೆನ್ಸ್ ಎಕ್ವಿಪ್ಮೆಂಟ್, ಶಸ್ತ್ರಾಸ್ತ್ರಗಳು, ಅವುಗಳಿಗೆ ಸರ್ವಿಸ್ ಮತ್ತು ಮೇಂಟೆನೆನ್ಸ್ಗೆ, ರಿಪೇರ್ಗೆ ಅವರು ಸಪೋರ್ಟ್ ಕೊಟ್ಟಿಲ್ಲ ಅಂದರೆ, ಸ್ಪೇರ್ ಪಾರ್ಟ್ಸ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ, ಅಥವಾ ಸ್ವಲ್ಪ ಆಟ ಆಡಿಬಿಟ್ರೆ ಕ್ರೂಷಿಯಲ್ ಟೈಮ್ನಲ್ಲಿ ಡಿಸಾಸ್ಟರ್ ಆಗಿಬಿಡುತ್ತೆ. ಹಾಗಾಗಿ ನಾವು Russia ವನ್ನು ಕಳ್ಕೊಳ್ಳೋಕೆ ತಯಾರೇ ಇಲ್ಲ ಸದ್ಯಕ್ಕೆ. ಜೊತೆಗೆ ಜಾಗತಿಕ ವೇದಿಕೆಗಳಲ್ಲಿ ಆಲ್ರೆಡಿ China ಕೊಕ್ಕೆ ಹಾಕ್ತಾನೆ ಇದೆ ಎಲ್ಲ ಭಾರತದ ಪ್ರಯತ್ನಗಳಿಗೆ. ಈಗ Russia ನೂ China ಜೊತೆ ಸೇರ್ಕೊಂಡ್ರೆ ಬಹಳ ಕಷ್ಟ ಆಗುತ್ತೆ ಎಲ್ಲ ಕಾರಣಗಳಿಂದ. ಜೊತೆಗೆ China ವಿರುದ್ಧ ಭಾರತ ಹೆಣಿತಾ ಇರೋ ಆರ್ಥಿಕ ನೀತಿಯ ಪಾಲುದಾರನಾಗಿ ಕೂಡ ಭಾರತಕ್ಕೆ Russia ಬೇಕಾಗುತ್ತೆ.
International North South Transport Corridor ಅಂದರೆ ಭಾರತದ ಮುಂಬೈ ಬಂದರಿನಿಂದ ಮಿಡಲ್ ಈಸ್ಟ್ ಮತ್ತು Europe ಇಗೆ ಸಂಪರ್ಕ ಕಲ್ಪಿಸುವ ಮಾರ್ಗದಲ್ಲಿ Russia ದ ಪಾಲುದಾರಿಕೆ ಕೂಡ ಇದೆ. ಹೀಗಾಗಿ ಭಾರತ ಆಮದು ಮತ್ತು ರಫ್ತು ಕ್ಷೇತ್ರದಲ್ಲಿ ಹೊಸ ಪ್ರಗತಿ ಸಾಧಿಸಬೇಕು ಅಂದರೆ, ಅದಕ್ಕೆ ಪೂರಕವಾದ ಬೆಂಬಲ ಬೇಕು ಅಂದರೆ Russia ದ ಸಹಮತ ಮತ್ತು ಸಹಕಾರ ಇಂಪಾರ್ಟೆಂಟ್ ಆಗಿರುತ್ತೆ. ಹೀಗಾಗಿ ಯುದ್ಧ ಸಿದ್ಧಾಂತ ಅವರು ಇವರು ಅಂತ ಕೂತಿದರೆ ಭಾರತಕ್ಕೆ ಬಿಡಿಗಾಸು ಪ್ರಯೋಜನ ಆಗೋದಿಲ್ಲ. ಇದು ಭಾರತಕ್ಕೂ ಅರ್ಥ ಆಗಿದೆ. ಹೀಗಾಗಿ ಯಾರ ಮಾತಿಗೂ ಮಣೆ ಹಾಕದೆ ಭಾರತ ಇಲ್ಲಿ ಸ್ವಹಿತಾಸಕ್ತಿಯನ್ನ ಮೈಂಡಲ್ಲಿಟ್ಕೊಂಡು ಹೆಜ್ಜೆ ಇಟ್ಟಿದೆ. ಪರಿಣಾಮ ಏನು? ಸಹಜವಾಗಿದ್ದು Russia ಮತ್ತು ಭಾರತ ಸಂಬಂಧವನ್ನು ಮತ್ತಷ್ಟು ಎತ್ತರಕ್ಕೆ ತಗೊಂಡು ಹೋಗುತ್ತೆ. ಕಷ್ಟ ಕಾಲದಲ್ಲಿ ಭಾರತ ನಮ್ಮ ಪರ ನಿಂತಿದೆ ಅನ್ನೋ ಅರಿವು ಮತ್ತು ಋಣಭಾರ Russia ಗೂ ಕೂಡ ಬರುತ್ತೆ. ಸೊ ಅಷ್ಟು ಸುಲಭವಾಗಿ China ಪರ ಒಂದ್ ಸೈಡ್ ಆಗಿ ನಿಲ್ಲಕ್ಕೆ Russia ಗೂ ಕೂಡ ಸಾಧ್ಯ ಆಗಲ್ಲ ಆವಾಗ. ಜೊತೆಗೆ Russia ಗೆ ಇನ್ನಷ್ಟು ನಂಬಿಕೆಯ ಮಿತ್ರನಾಗಿ ಭಾರತ ರೂಪುಗೊಳ್ಳಬಹುದು. ಈ ಭೇಟಿ ಭಾರತಕ್ಕೆ ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ Russia ದ ಸಪೋರ್ಟ್ ಇರೋ ರೀತಿ ಕೂಡ ಮಾಡುತ್ತೆ. ಜೊತೆಗೆ ಅಮೆರಿಕ ಮತ್ತು ಭಾರತದ ನೀತಿಯಲ್ಲಿ ಧೋರಣೆಯಲ್ಲೂ ಕೂಡ ಒಂದಷ್ಟು ಬದಲಾವಣೆಗೆ ಕಾರಣ ಆಗ್ಬೋದು. ಯಾಕಂದ್ರೆ ಇತ್ತೀಚೆಗೆ ಭಾರತ ಮತ್ತು ಅಮೆರಿಕಗಳು ಹೆಚ್ಚು ಹತ್ರ ಆಗ್ತಾ ಇದ್ವು. ಭಾರತಕ್ಕೆ ಜೆಟ್ ಇಂಜಿನ್ ಟೆಕ್ನಾಲಜಿ ಕೊಡೋದ್ರಿಂದ ಹಿಡಿದು ಭಾರತದ ಪ್ರಧಾನಿಗೆ ಸ್ಟೇಟ್ ವಿಸಿಟ್ಗೆ ಆಹ್ವಾನ ಕೊಡೋ ತನಕ ಇದು ಮುಂದುವರೆದಿತ್ತು. ಸೊ ಈಗ ಅಮೆರಿಕ ಒಂದಷ್ಟು ಹುಷಾರಾಗಿ ಹೆಜ್ಜೆ ಇಡಬಹುದು. ಈ ಹುಷಾರು ಅನ್ನೋದು ಎರಡು ರೀತಿಯಲ್ಲೂ ಕೂಡ ಇರ್ಬೋದು. ಒಂದು, ಭಾರತಕ್ಕೆ ಜಾಸ್ತಿ ಕೊಡೋದು ಬೇಡಪ್ಪ, ಅವ್ರು Russia ಗೆ ಹತ್ರ ಆಗ್ತಿದ್ದಾರೆ ಅಂತನೂ ಆಗ್ಬೋದು. ಆದರೆ ಈ ಸಾಧ್ಯತೆ ಕಮ್ಮಿ. ಯಾಕಂದ್ರೆ ಅತಿ ದೊಡ್ಡ ಹೃದಯದ ಆಘಾತ ಅಮೆರಿಕಾಗಾಗುತ್ತೆ ಭಾರತ ಜಾಸ್ತಿ ಆ ಕಡೆಗೆ ವಾಲಿದ್ರೆ. ಈಗ ಎಟ್ ಎನಿ ಕಾಸ್ಟ್ ಭಾರತವನ್ನ ಮತ್ತೆ ಓಲೈಸೋಕೆ, ಮುದ್ದು ಮಾಡೋಕೆ ಅಥವಾ ಸಮಾಧಾನಿಸೋಕೆ, ಇನ್ನಷ್ಟು ಬೆಟರ್ ಆಫರ್ ನಾವು ಕೊಡ್ತೀವಿ ಅಂತ ಹೇಳೋಕೆ ಅಮೆರಿಕ ಮುಂದೆ ಬಂದೇ ಬರುತ್ತೆ. ಇತ್ತೀಚೆಗೆ ಅಮೆರಿಕದ ಸೆಕ್ರೆಟರಿ ಆಫ್ ಸ್ಟೇಟ್ ಆಂಟನಿ ಬ್ಲಿಂಕನ್ ಕೂಡ ಇದೇ ಮಾತನ್ನ ಹೇಳಿದರು. ನಾವು ಭಾರತ ಮತ್ತು Russia ಸಂಬಂಧವನ್ನ ಅರ್ಥ ಮಾಡ್ಕೊಳ್ತೀವಿ, ನಾವು ಇನ್ನಷ್ಟು ಹತ್ರ ಆಗೋಕೆ ಇನ್ನಷ್ಟು ಎಫರ್ಟ್ ಹಾಕ್ತೀವಿ ಅನ್ನೋ ರೀತಿಯಲ್ಲಿ ಅವರು ಕೆಲ ಸಮಯದ ಹಿಂದೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಸೊ ಆ ಎಫರ್ಟ್ ಇನ್ನೂ ಕೂಡ ಜಾಸ್ತಿ ಆಗ್ಬೋದು. ಅಮೆರಿಕದಿಂದಲೂ ಭಾರತಕ್ಕೆ ಇನ್ನೂ ಜಾಸ್ತಿ ಗಿಟ್ಟಬಹುದು, ಟೆಕ್ನಾಲಜಿ ವಿಚಾರದಲ್ಲಿ, ರಕ್ಷಣಾ ಸಹಕಾರದ ವಿಚಾರದಲ್ಲಿ ಹಾಗೂ ಇಂಟರ್ನ್ಯಾಷನಲ್ ಪ್ಲಾಟ್ಫಾರ್ಮ್ಸಲ್ಲಿ ಸಪೋರ್ಟ್ ವಿಚಾರದಲ್ಲಿ. ಜೊತೆಗೆ ಅಮೆರಿಕ ಆಗಾಗ ಪಾಕಿಸ್ತಾನದ ನಮ್ಮ ಇಂಪಾರ್ಟೆಂಟ್ ಪಾರ್ಟ್ನರ್ ಅಂಥೇಳಿ ಪಾಕಿಸ್ತಾನಕ್ಕೂ ಚೂರು ತುಪ್ಪ ಸವರ್ತಾ ಇರುತ್ತೆ. ಹೀಗೆ ಆ ವಿಚಾರದಲ್ಲೂ ಕೂಡ ಭಾರತ ಈಗ ಬಾರ್ಗೇನ್ ಮಾಡ್ಬೋದು, ನೀವು ಪಾಕಿಸ್ತಾನನ ಬಿಟ್ಬಿಡಿ ಅಂತ ಭಾರತ ಅಮೆರಿಕಗೆ ತಾಕೀತು ಮಾಡ್ಬೋದು. ಸೊ ಈ ರೀತಿ ಡಬಲ್ ಲಾಭ ಇದೆ. Russia ದಲ್ಲೂ ಅಮೆರಿಕದಲ್ಲೂ ಎರಡೂ ಕಡೆಯಿಂದ ಲಾಭ ಮಾಡ್ಕೊಳ್ಳೋಕೆ ಈ ಭೇಟಿಯಿಂದ ಭಾರತಕ್ಕೆ ಸಾಧ್ಯ ಇದೆ. ಜೊತೆಗೆ ಭಾರತ ಸಮರ್ಥನೆ ಮಾಡ್ಕೊಳ್ಬೋದು. ನೀವು ಪುಟಿನ್ ಹತ್ರ ಮಾತಾಡಲ್ವಾ, ನೀವು Russia ದ ಹತ್ರ ಮಾತಾಡೋದಿಲ್ವಾ, ಮಾತಾಡ್ತೀರಾ. ನೀವು ಚೀನಾದವರು ಮೀಟಾಗಿ ಮಾತಾಡೋದಿಲ್ವಾ, ಅವಾಗವಾಗ ಮಾತಾಡ್ತೀರಾ. ನೀವು ಪಾಕಿಸ್ತಾನ ಜೊತೆ ಮಾತಾಡೋದಿಲ್ವಾ, ಮಾತಾಡ್ತೀರಾ. ಹಾಗೆ ಒಂದು ದೊಡ್ಡ ರಾಷ್ಟ್ರವಾಗಿ 140 ಕೋಟಿ ಜನಸಂಖ್ಯೆ ಇರೋ, ವಿಶ್ವದ ಅತಿ ದೊಡ್ಡ ಜನಸಂಖ್ಯೆ ಹೊಂದಿರೋ ರಾಷ್ಟ್ರ ಆಗಿ ನಾವು ಇನ್ನೊಂದು ಪ್ರಮುಖ ರಾಷ್ಟ್ರದೊಂದಿಗೆ ನಾವು ಮಾತೇ ಆಡಬಾರ್ದು ಅಂತ ಹೇಳೋಕ್ಕಾಗೋದಿಲ್ಲ. ನೀವು ನಿಮ್ಮ ಜೊತೆ ಚೆನ್ನಾಗಿರ್ತೀವಿ, ನೀವು ನಮ್ಮ ಫ್ರೆಂಡೇ, ನೀವು ನಮ್ಮ ಪಾರ್ಟ್ನರೇ, ಹಾಗಂತ ಬೇರೆಯವ್ರ ಜೊತೆ ಮಾತೇ ಆಡಬೇಡಿ ಅಂತ ಹೇಳೋಕ್ಕಾಗಲ್ಲ. ನಾವೇನೋ ಜೊತೆ ಮದುವೆ ಆಗ್ಬಿಟ್ವಾ ಅಥವಾ ಡಿಫೆನ್ಸ್ ಟ್ರೀಟಿ ಏನಾದರೂ ಮಾಡ್ಕೊಂಡ್ವಾ, ನಿಮ್ಮ ರಕ್ಷಣೆ ನಾವು ಬರ್ತೀವಿ, ನಮ್ಮ ರಕ್ಷಣೆ ನೀವು ಬನ್ನಿ ಅಂತ ಹೇಳಿ ಏನಾದರೂ ಒಪ್ಪಂದ ಮಾಡ್ಕೊಂಡ್ಬಿಟ್ವಾ, ಸೈನಿಕ ಕೂಟ ಏನಾದ್ರು ರಚಿಸ್ಬಿಟ್ವಾ? ಇಲ್ವಲ್ಲ, ಜಸ್ಟ್ ಮಾತಾಡಿದೀವಿ ಅಷ್ಟೇ ಅಂತ ಭಾರತ ಇದನ್ನು ಡಿಫೆಂಡ್ ಕೂಡ ಮಾಡ್ಕೋಬೋದು.